JanaSamruddhi Newsಗೆ ಸ್ವಾಗತ ಸುಸ್ವಾಗತ. ಕಮತಂಪಲ್ಲಿ ಗ್ರಾಮದಲ್ಲಿ ಈ ದಿನ ಶ್ರೀ ಗಂಗಮ್ಮ ದೇವಿ ಶಿಲಾ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಗೋಪುರ ಪ್ರತಿಷ್ಠಾಪನೆ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಗುರುವಾರ ಗೋಪೂಜೆ, ಗಂಗೆ ಪೂಜೆ, ಯಾಗಶಾಲಾ ಪ್ರವೇಶ, ಶ್ರೀ ಗಣಪತಿ ಪೂಜೆ, ಸ್ವಸ್ತಿ ವಾಚನ, ದೇವನಾಂದಿ, ಮಂಟಪ ಪೂಜೆ, ಪಂಚಗವ್ಯ, ಸ್ವಪ್ನ, ಕಳಸ ಸ್ಥಾಪನೆ, ರಕ್ಷಾ ಸೂತ್ರಧಾರಣಂ, ಜಲ, ಧಾನ್ಯ, ಕ್ಷೀರ, ಪುಷ್ಪ, ದಿವಸ ಗಣಪತಿ ಹೋಮ, ನವಗ್ರಹ ವಾಸ್ತು ಹೋಮ, ಶಯಾದಿವಾಸ ಮಂಗಳಾರತಿ, ಅಷ್ಟಬಂಧನ ಪ್ರತಿಷ್ಠಾಪನೆ ಹಾಗೂ ನೇತ್ರೋ ನಿರ್ಮಲ ಪ್ರಾಣ ಪ್ರತಿಷ್ಠಾಪನೆ, ಕಲಾನ್ಯಾಸ ಹೋಮಗಳು, ನಿರೀಕ್ಷಣೆ, ಪ್ರಧಾನ ಹೋಮ, ಅಷ್ಟಬಲಿ, ಪೂರ್ಣಾಹುತಿ, ಕುಂಭಾಭಿಷೇಕ, ಪಂಚಾಮೃತಾಭಿಷೇಕ, ಮಹಾಮಂಗಳಾರತಿ, ಎಲ್ಲರಿಗೂ ತೀರ್ಥ ಪ್ರಸಾದ ವಿನಿಯೋಗ, ರೈತರ ದೇವರ ಪ್ರತಿಷ್ಠಾಪನೆ ಕಾರ್ಯಕ್ರಮ, ಹಿರಿಯರು, ಗಣ್ಯರು, ಊರಿನ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಸಹಸ್ರ ಭಕ್ತಾದಿಗಳು ಭಾಗವಹಿಸಿ ಪೂಜೆ ಕಾರ್ಯಕ್ರಮ ಯಶಸ್ಸುಗೊಳಿಸಿದರು. ಈ ಸಂದರ್ಭದಲ್ಲಿ ಅರ್ಚಕರು ಶ್ರೀನಿವಾಸ್ ಶರ್ಮಾರವರು ಮಾತನಾಡಿ, ಈ ಗ್ರಾಮದಲ್ಲಿ ಭಗವಂತನ ಪ್ರೇರಣೆಯಿಂದ ಗಂಗಮ್ಮ ದೇವಿಯ ಪ್ರತಿಷ್ಠಾಪನೆ, ಗೋಪುರ ಪ್ರತಿಷ್ಠಾಪನೆ, ಎಲ್ಲ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ಭಾಗವಹಿಸಿ ಈ ದೇವಿಯ ಪ್ರತಿಷ್ಠಾಪನೆ ದಿನ ಎಲ್ಲ ಭಕ್ತಾದಿಗಳ ಸರ್ವತೋಮುಖ ಅಭಿವೃದ್ಧಿಗೆ ದೈವ ಸಂಕಲ್ಪ ಆರೋಗ್ಯ ಸಿಗಲಿದೆ ಎಂದು ಆಶಿಸಿದರು. ಈ ಸಂದರ್ಭದಲ್ಲಿ ವೆಂಕಟೇಶಪ್ಪರವರು ಮಾತನಾಡಿ, ಎಲ್ಲರ ಸಹಕಾರದಿಂದ ಹಾಗೂ ಎಲ್ಲ ಭಕ್ತರ ವಿಶ್ವಾಸದಿಂದ ಈ ದಿನ ದೇವಿಯ ಪ್ರತಿಷ್ಠೆಗೆ ಸಹಕರಿಸಿದ್ದಾರೆ. ಅನಾದಿ ಕಾಲದಿಂದ ದೇವಾಲಯ ಈ ದಿನ ಪ್ರತಿಷ್ಠಾಪನೆಯ ಮೂಲಕ ಎಲ್ಲರಿಗೂ ದೇವರು ಕೃಪೆ ಸಿಗಲೆಂದು ಕೋರಿದ ಭಕ್ತರು ಲಕ್ಷ್ಮೀನಾರಾಯಣ ಗೌಡರವರು ಮಾತನಾಡಿ, ಈ ಗ್ರಾಮ ದೇವತೆ ಮನೆ ದೇವರು, ಹಿರಿಯರಿಂದ ಪೂಜಾ ಕಾರ್ಯಕ್ರಮ ನಡೆದುಕೊಂಡು ಬಂದಿದೆ. ನಂಬಿದವರಿಗೆ ಶುಭ ಸಿಗುತ್ತದೆ. ಈ ದೇವಸ್ಥಾನ ಸುಮಾರು ವರ್ಷಗಳ ಇತಿಹಾಸ ಇದೆ. ಈ ದಿನ ಎಲ್ಲರ ಶ್ರಮದಿಂದ ಪ್ರತಿಷ್ಠಾಪನೆ ಕಾರ್ಯಕ್ರಮ ಮಾಡಿದ್ದಾರೆ. ದೇವರ ಆಶೀರ್ವಾದ ಸದಾ ಸಿಗಲಿ. ಭಕ್ತರು ಕೃಷ್ಣ ಜೀರಾಮ್ ರಾವ್ಮಾನಿರವರು ಮಾತನಾಡಿ, ಶ್ರೀ ಶುಭ ದಿನದಲ್ಲಿ ಪ್ರತಿಷ್ಠಾಪನೆಯಾಗಿದೆ. ಪುರಾತನ ಕಾಲದ ದೇವರು ಇಲ್ಲಿನ ಪವಾಡ ಮಹಿಮೆ ಮಹತ್ವದ ಹೀಗೆ ಹಲವಾರು ಜೀವಿಯ ಬಗ್ಗೆ ಸಲಹೆಗಳನ್ನು ತಿಳಿಸಿದರು. ಭಕ್ತರು ಸದರಿ ಗ್ರಾಮದ ವೆಂಕಟರಮಣಪ್ಪರವರು ಮಾತನಾಡಿ, ಹಳೆ ಕಾಲದ ದೇವಸ್ಥಾನ ಸುಮಾರು 2 ವರ್ಷಗಳಿಂದ ಪ್ರಾರಂಭಿಸಿ ಈ ದಿನ ಪೂರ್ಣಗೊಳಿಸಿದೆ ಹಾಗೂ ಈ ದಿನ ಪ್ರತಿಷ್ಠಾಪನೆ ಎಲ್ಲರ ಸಹಕಾರ ಅಗತ್ಯವಾಗಿದೆ. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಹಾಗೂ ಮಾಜಿ ಎಪಿಎಂಸಿ ನಿರ್ದೇಶಕರು ರಾಜಣ್ಣನವರು ಎಲ್ಲ ಭಕ್ತಾದಿಗಳಿಗೆ ಹಾಗೂ ಊರಿನ ಗ್ರಾಮಸ್ಥರಿಗೆ, ಸುತ್ತಮುತ್ತ ಗ್ರಾಮದ ಭಕ್ತಾದಿಗಳಿಗೆ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಪೂಜೆ 10 ಗಂಟೆಗೆ ಅಷ್ಟಬಂಧ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ವಿ. ನಂತರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಮ್ಮನವರಿಗೆ ನೇತ್ರೋನ್ಮೀಲನ, ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕುಂಭಾಭಿಷೇಕ, ನಂತರ ಫಲ ಪಂಚಾಮೃತ ಅಭಿಷೇಕದೊಂದಿಗೆ ವಿವಿಧ ವಿವಿಧ ಪುಷ್ಪಗಳಿಂದ ಅಲಂಕಾರ ಮಾಡಿ, ವಿವಿಧ ಪುಷ್ಪ ಕ್ಷೀರಾದಿಗಳಿಂದ ಅಭಿಷೇಕ ಮಾಡಿ ಮಹಾಮಂಗಳಾರತಿಯನ್ನ 9:30 ನಿಮಿಷಕ್ಕೆ ನೆರವೇರಿಸಲಾಯಿತು. ಎಲ್ಲಾ ಭಕ್ತ ಮಹಾಶಯರು ಸಹ ಇಲ್ಲಿ ಬಂದು ತೀರ್ಥ ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಈ ಒಂದು ಗ್ರಾಮಸ್ಥರು ಒಂದು ಒಳ್ಳೆಯ ದೃಢ ನಿರ್ಧಾರವನ್ನ ಮಾಡಿ ಗ್ರಾಮಸ್ಥರೆಲ್ಲರೂ ಸೇರಿ ಭಗವಂತನ ಪ್ರೇರಣೆಯಿಂದ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನ ತುಂಬಾ ಭಕ್ತಿಯಿಂದ ತುಂಬಾ ಆಚರಣೆ ಮಾಡಿದ್ದಾರೆ. ಇದಕ್ಕೆ
ಸ್ವಾಮಿ, ಈ ಕಮಟಪಲ್ಲಿ ಗ್ರಾಮದಲ್ಲಿ ಎಲ್ಲ ಭಕ್ತಾದಿಗಳ ಒಂದು ಈ ದೇವರ ಒಂದು ಪ್ರತಿಷ್ಠೆ ಮಾಡಿದ್ರಲ್ಲ ಒಂದು ದೇವರ, ಈ ದೇವರ ಒಂದು ಸಂಕಲ್ಪ, ಎಲ್ಲ ಭಕ್ತಾದಿ ಯಾವ ರೀತಿ ಒಂದು ಸಂಕಲ್ಪ ಮುಂದಿನ ದಿನಗಳಲ್ಲಿ ಒಂದು ಜನರಿಗೆ ಒಂದು ಸಹಕಾರ ನೀಡಿ ಒಂದು ಸಂಕಲ್ಪ ಸಿಗುತ್ತೆ.
ಈ ಒಂದು ಇವತ್ತು ಮಾಡಿರ್ತಕ್ಕಂತಹ ಒಂದು ಗಂಗಮಾಂಬ ದೇವಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇವತ್ತು ನಾವು ಏನ್ ಸಂಕಲ್ಪ ಮಾಡಿದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೃಷ್ಣಾಜಿರಾವ್ ಮಾನೆ ಅಂತ. ನಮ್ಮ ಕಮತಂಪಲ್ಲಿ ಗ್ರಾಮ, ಶ್ರೀನಿವಾಸಪುರ ತಾಲೂಕು ತಾಡಗೋಳ್ ಪಂಚಾಯತಿಗೆ ಸೇರಿದಂತಹ ಕಮತಂಪಲ್ಲಿ ಗ್ರಾಮದಲ್ಲಿ ಈ ದಿನ 12ನೇ ತಾರೀಕು 4ನೇ ತಿಂಗಳು 2024 ಈ ದಿನ ಶುಭ ದಿನದಲ್ಲಿ ಊರ ಗ್ರಾಮ ದೇವತೆಯಾದಂತಹ ಗಂಗಮ್ಮ ದೇವರ ದೇವಸ್ಥಾನದ ಪ್ರತಿಷ್ಠಾಪನೆ ಆಗಿದೆ. ಈ ದೇವಸ್ಥಾನ ತುಂಬಾ ಪುರಾತನ ಕಾಲದಿಂದ ನಮ್ಮ ಗ್ರಾಮಕ್ಕೆ ಶ್ರೀರಕ್ಷೆಯಾಗಿ ಎಲ್ಲಾ ಕಷ್ಟ ಸುಖಗಳನ್ನ ನೆರವೇರಿಸುವ, ಜನರಿಗೆ ಎಲ್ಲಾ ಸುಖಗಳನ್ನ ನೀಡ್ತಾ, ಎಲ್ಲ ಕಷ್ಟಗಳಿಗೂ ನೆರವಾಗ್ತಾ ದೇವರು ನಮ್ಗೆ ಎಲ್ಲ ವನ್ನು ಕರುಣಿಸಿದ್ದಾರೆ. ನಮ್ಮ ಗ್ರಾಮ ಸುತ್ತಮುತ್ತಲ ಗ್ರಾಮದಲ್ಲಿ ತುಂಬಾ ಹೆಸರುವಾಸಿಯಾಗಿರುವಂತಹ ಒಂದು ಗ್ರಾಮ ಆಗಿದೆ. ಇದಕ್ಕೆ ಕಾರಣ ನಮ್ಮ ಊರ ಗ್ರಾಮ ದೇವತೆ ಆಗಿರುವಂತಹ ಗಂಗಾಂಬಿಕೆ ಆಗಿದೆ. ಮತ್ತೆ ಈ ದೇವಸ್ಥಾನ ಉದ್ಘಾಟನೆ ಮಾಡೋದಕ್ಕೆ ಸುಮಾರು ಗ್ರಾಮಸ್ಥರು ನೆರವನ್ನ ನೀಡಿರ್ತಾರೆ ಮತ್ತು ಎಲ್ಲ ತುಂಬಾ ಚೆನ್ನಾಗಿ ಈ ಕಾರ್ಯಕ್ರಮಗಳು ಮೂಡ್ ಬಂದಿರುತ್ತೆ. ಆದ್ರಿಂದ ಎಲ್ಲ ಭಕ್ತಾದಿಗಳಿಗೂ, ಗ್ರಾಮಸ್ಥರಿಗೂ, ಹಿರಿಯರಿಗೆ ಎಲ್ಲರಿಗೂ ಧನ್ಯವಾದಗಳು.
ನನ್ನ ಹೆಸರು ಲಕ್ಷ್ಮೀನಾರಾಯಣಗೌಡ ಅಂತ. ನಾನು ಈ ಗ್ರಾಮ ದೇವತೆ ಗಂಗಮಾಂಬ ದೇವಿಯ ಮನೆ ದೇವರು, ನಮ್ಮ ಮನೆ ದೇವರು ಹಾಗೂ ಈ ಗ್ರಾಮದ ಗ್ರಾಮ ದೇವತೆ ಆಗಿರ್ತಾರೆ. ಈ ಮಾತೆಯ ಪೂಜೆಯನ್ನ ಅನಾದಿ ಕಾಲದಿಂದ ತುಂಬಾ ಹಳೆ ಹಿರಿಯರಿಂದ ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಕಾರಣಾಂತರಗಳಿಂದ ಒಂದು 2 ವರ್ಷದಿಂದ ನೆನೆಗುದಿ ಬಿದ್ದಿತ್ತು. ಈಗ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಿ, ಪ್ರಾಣ ಪ್ರತಿಷ್ಠೆ ಮಾಡಿ ಈ ದೇವಿಯನ್ನ ಆರಾಧನೆ ಮಾಡ್ತಾ ಇದ್ದೀವಿ. ನಂಬಿದವರಿಗೆ ಮತ್ತು ಭಕ್ತಿಯಿಂದ ಭಜಿಸಿದವರಿಗೆ ಆ ತಾಯಿ ತುಂಬಾ ಆಶೀರ್ವಾದ ಮಾಡ್ತಿದ್ದಾಳೆ. ಯಾವುದೇ ಶುಭ ಕಾರ್ಯಗಳಾದರೂ ಈ ಗ್ರಾಮದವರು ಈಗ ಈ ತಾಯಿಗೆ ಮೊದಲು ಪೂಜೆ ಮಾಡಿ ನಮಸ್ಕರಿಸಿ ತಾಯಿಯ ಆಶೀರ್ವಾದ ಪಡೆದು ನಂತರ ಶುಭ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಮೊದಲಿಂದ ಹಿರಿಯರ ಸುಮಾರು ಒಂದು 400-500 ವರ್ಷಗಳ ಹಿಂದಿನ ಒಂದು ಇತಿಹಾಸ ಇರುವಂಥ ಈ ಚಿಕ್ಕ ದೇವಾಲಯದಲ್ಲಿ ತುಂಬಾ ಸೊಗಸಾಗಿ ಈ ದಿನ ಕಾರ್ಯಕ್ರಮ ಮೂಡಿಬಂತು. ಈ ದೇವಾಲಯವನ್ನ ಪುನರ್ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅನೇಕ ಜನರು ಎಲ್ಲರೂ ತಮ್ಮ ಕೈಲಾದಷ್ಟು ಧನ ಮನ ತನುಗಳನ್ನ ಅರ್ಪಿಸಿ ಶ್ರಮವನ್ನ ಹಾಕಿ ಎಲ್ಲ ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮತ್ತು ಈ ದೇವಾಲಯಕ್ಕೆ ಎಲ್ಲರೂ ಧನ ಸಹಾಯ ಮತ್ತು ತನು ಮನ ಸಹಾಯಗಳನ್ನು ಮಾಡುವಂತೆ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ. ಇದುವರೆಗೂ ಎಲ್ಲ ಕಾರ್ಯಕ್ರಮಗಳು ಮುಗೀತು. ಈಗ ಪ್ರತಿಷ್ಠಾಪನೆ ನಂತರ ಪ್ರಸಾದ ವಿನಿಯೋಗ ಆಗ್ತಿದೆ. ರಾತ್ರಿನೂ ಪ್ರಸಾದ ವಿನಿಯೋಗ ಇತ್ತು, ಈಗಲೂ ಇದೆ. ನಂತರ ಎಲ್ಲ ಭಕ್ತಾದಿಗಳಿಗೂ ಗ್ರಾಮಸ್ಥರಿಗೂ ಊಟದ ವ್ಯವಸ್ಥೆ, ಪ್ರಸಾದ ವಿನಿಯೋಗ ಎಲ್ಲ ಇರುತ್ತೆ. ಎಲ್ಲರೂ ಸ್ವೀಕರಿಸಬೇಕಾಗಿ ಮತ್ತು ಇದಕ್ಕಾಗಿ ಸಹಕರಿಸಿದಂತ ಎಲ್ರಿಗೂ ಸಹ ಧನ್ಯವಾದಗಳನ್ನ ಈ ದೇವಾಲಯದ ಭಕ್ತಾದಿಗಳ ವತಿಯಿಂದ ಮತ್ತು ಈ ಗ್ರಾಮದ ಯುವಜನತೆ, ಅತಿ ಮುಖ್ಯವಾಗಿ ಯುವಕರು ತುಂಬಾ ಶ್ರಮವನ್ನು ವಹಿಸಿದ್ದಾರೆ. ಅವ್ರಿಗೆಲ್ರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಮತ್ತು ಈ ಗ್ರಾಮದ ಹಿರಿಯರು ಆಶೀರ್ವಾದ ಇದೇ ರೀತಿ ಇರಲಿ ಅಂತ ಹೇಳ್ತಾ, ತಾಯಿ ಎಲ್ರಿಗೂ ಒಳ್ಳೆ ಕೃಪೆಯನ್ನು ತೋರಿ, ಮಳೆ ಬೆಳೆ ಎಲ್ಲ ಬಂದು ಸಮೃದ್ಧಿ ಮಳೆ ಆಗಿ ದನಕರುಗಳೆಲ್ಲ ಸಂತೃಪ್ತಿಯಿಂದ ಜೀವನ ನಡೆಸಲಿ ಅಂತ ಆಶಿಸ್ತಾ, ಈ ತಾಯಿಗೆ ಮತ್ತೊಮ್ಮೆ ನಮ್ಮೆಲ್ಲರನ್ನು ಕಾಪಾಡಲಿ ಅಂತ ಎಲ್ಲರ ಪರವಾಗಿ ಬೇಡ್ಕೊಳ್ತಾ ಇದ್ದೀವಿ. ಜೈ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೆಂಕಟೇಶಪ್ಪ. ನಾನು ಕಮತಂಪಲ್ಲಿ ಗ್ರಾಮ, ಶ್ರೀನಿವಾಸಪುರ ತಾಲೂಕು, ರೋಣೂರು ಹೋಬಳಿ, ತಾಡ್ಗೋಲ್ ಪಂಚಾಯತ್ ಸೇರಿರ್ತದೆ. ಈ ಗ್ರಾಮದಲ್ಲಿ 2024 ವರ್ಷದಲ್ಲಿ ಈ 2 ದಿನದಿಂದ ಗಂಗಮಾಂಬ ದೇವಾಲಯ ಪ್ರತಿಷ್ಠಾಪನೆ, ಗೋಪುರ ಪ್ರತಿಷ್ಠಾಪನೆ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಸರ್ಕಾರದ ಅನುದಾನದಿಂದ ಮತ್ತು ಊರಿನ ಹಿರಿಯರು ಎಲ್ಲರೂ ಕೂಡ, ಸಾರ್ವಜನಿಕರೆಲ್ಲರೂ ಸೇರಿ ಸಾಮೂಹಿಕವಾಗಿ ಯಾವುದೇ ತಾರತಮ್ಯವಿಲ್ಲದೆ, ಯಾವುದೇ ಜಾತಿ ಭೇದವಿಲ್ಲದೆ ಈ ಸಾಮೂಹಿಕ ದೇವಾಲಯದಲ್ಲಿ ಎಲ್ಲರೂ ಭಾಗವಹಿಸಿ 2 ದಿನದಿಂದ ಈ ಸ್ವಾಮಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಎಲ್ಲರಿಗೂ ಯಶಸ್ಸನ್ನು ಪಡೆಯಬೇಕೆಂದು ಗ್ರಾಮದ ಗಣ್ಯರು ಎಲ್ಲರೂ, ಯುವಕರು ಮತ್ತೆ ಸ್ತ್ರೀಯರು ಮತ್ತೆ ಹಿರಿಯರು, ಮುಖಂಡರಾದಂತಹ ಎಲ್ಲರೂ ಸೇರಿ ಈ ಗ್ರಾಮದಲ್ಲಿ ಈ ಕಾರ್ಯಕ್ರಮ, ದೇವಾಲಯದ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಈ ಗ್ರಾಮದಲ್ಲಿ ಎಲ್ಲರಿಗೂ ಕೂಡ ಈ ಗಂಗಮಾಂಬ ವರ್ಷಾನುಗಟ್ಟಲೆಯಿಂದ ಹಳೆಯ ಕಾಲದ ವೈಭವದಿಂದ ಇದ್ದಂತ ಈ ದೇವಾಲಯ 2-3 ವರ್ಷಗಳಿಂದ ಕಾರಣಾಂತರಗಳಿಂದ ನಡೆದಿತ್ತು. ಹೊಸದಾಗಿ ಪ್ರತಿಷ್ಠಾ
ಸುತ್ತಮುತ್ತಲಿನಲ್ಲಿ ನೆಲೆಸಿರ್ತಕ್ಕಂಥ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರಾದಿ ಚಾತುರ್ವರ್ಣಾದಿಗಳು ಏನಿದ್ದಾರೆ ಎಲ್ಲರೂ ಸಹ ಕ್ಷೇಮಸ್ಥೈರ್ಯ ವಿಜಯವೀರ್ಯದಿಂದ ಆಯುರಾರೋಗ್ಯದಿಂದ ಇದ್ದು ಸುವೃಷ್ಟಿಯನ್ನ ಪಡೆದು ಅತಿವೃಷ್ಟಿ ಅನಾವೃಷ್ಟಿ ಪರಿಹಾರ ದ್ವಾರ ಮಾಡಿಕೊಂಡು ಸುಖ ಸಮೃದ್ಧಿಯಿಂದ ಎಲ್ಲರೂ ನೆಲೆಸುತ್ತಾರೆ ಅಂತಕ್ಕಂತಹ ಒಂದು ನಂಬಿಕೆ ಈ ಒಂದು ಪ್ರತಿಷ್ಠಾಪನೆಯಿಂದ ಎಲ್ಲರಿಗೂ ಸಿಗ್ತಕ್ಕಂತಹ ಒಂದು ಫಲ ನೀಡಿದೆ.
ಈ ಒಂದು ಅಮ್ಮನವರ ಒಂದು ಪ್ರತಿಷ್ಠೆ, ಈ ಒಂದು ವಿಶೇಷತೆ, ಒಂದು ಭಕ್ತಾದಿಗಳಿಗೆ ಅವರ ಒಂದು ದೈವ ಸಂಕಲ್ಪ, ಅವರ ಒಂದು ಕುಟುಂಬಸ್ಥರಿಗೆ ಯಾವ ರೀತಿ ಒಂದು ಸದಾ ಅವರಿಗೆ ಒಂದು ಆಶೀರ್ವಾದ ಸಿಗಲಿ.
ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ತನು ಮನ ಧನದಿಂದ ಭಾಗವಹಿಸಿರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಅರ್ಚಕ ವರ್ಗ, ಋತ್ವಿಕ ವರ್ಗ, ಗ್ರಾಮದಲ್ಲಿ ಈ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಮೇಸ್ತ್ರಿಗಳಿಂದ ಹಿಡಿದು ಇದಕ್ಕೆ ವಾದ್ಯಗೋಷ್ಠಿಯಿಂದ ಯಾರ್ಯಾರು ಪರಿಶ್ರಮ ಪಟ್ಟಿದ್ದಾರೆ ಅವರೆಲ್ಲರಿಗೂ ಸಹ ಅವರ ಮನೆಯಲ್ಲಿ ಸದಾ ಗಂಗಮಾಂಬ ದೇವಿ ಅನುಗ್ರಹ ಇರುತ್ತೆ, ಅವರ ಮನೆಯಲ್ಲಿ ಯಾವಾಗಲೂ ಸುಖಶಾಂತಿ ನೆಲೆಸಿರುತ್ತೆ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ.
ಸ್ವಾಮಿ ಮಾತಾಡಿ.
ನಮಸ್ಕಾರ, ನನ್ನ ಹೆಸರು ಶ್ರೀನಾಥ್ ಶರ್ಮಾ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಾಡಗೋಲ್ ಪಂಚಾಯತ್ಗೆ ಸೇರಿರ್ತಕ್ಕಂತಹ ಕಮತಂಪಲ್ಲಿ ಗ್ರಾಮದಲ್ಲಿ ಎಲ್ಲ ಗ್ರಾಮಸ್ಥರು ಸೇರಿ ಭಗವಂತನ ಪ್ರೇರಣೆಯಿಂದ ಗ್ರಾಮದಲ್ಲಿ ನೂತನವಾಗಿ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಆ ದೇವಾಲಯದಲ್ಲಿ ಶ್ರೀ ಗಂಗಮಾಂಬ ದೇವಿಯ ಶಿಲಾವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮ ಮತ್ತು ಗೋಪುರ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ನಿನ್ನೆಯಿಂದ ಚೈತ್ರ ಶುದ್ಧ ತೃತೀಯ ಮತ್ತು ಚತುರ್ಥಿ ಅಂದ್ರೆ 11 ಮತ್ತು 12ನೇ ತಾರೀಕಿನಂದು 2 ದಿನಗಳಂದು ಈ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ನಿನ್ನೆ ಸಂಜೆಯಿಂದಾನು ದೇವತಾ ಕಾರ್ಯಕ್ರಮ ಪ್ರಾರಂಭವಾಗಿ ಗಣಪತಿ ಪೂಜೆ, ಸ್ವಸ್ತಿ ವಾಹನ, ಸ್ವಸ್ತಿ ವಾಚನ ಜೊತೆಗೆ ರಕ್ಷಾ ಸೂತ್ರಧಾರಣೆ, ಅದಾದ್ಮೇಲೆ ಆದಿತ್ಯಾದಿ ನವಗ್ರಹ ಪೂರ್ವಕ ಶಾಂತಿ ಹೋಮಗಳು, ನಂತರ ಅಧಿವಾಸ, ಜಲಾಧಿವಾಸ, ಕ್ಷೀರಾಧಿವಾಸ, ಧಾನ್ಯಾಧಿವಾಸ, ಶಯ್ಯಾಧಿವಾಸ ಮುಂತಾದ ಅಧಿವಾಸ ಪೂಜೆಗಳನ್ನು.